ಉಗುರುಗಳ ಪೂಜ್ಯರಿಂದ.
Gavisiddeshwara Maharaj ಕಿ, Gavisiddeshwara Maharaj ಕಿ, Gavisiddeshwara Maharaj ಕಿ. ಬಹುಶಃ ಸಾಗರಗಳನ್ನು ನಾವು ನೋಡಿದ್ದೇವೆ. ಸಪ್ತ ಸಾಗರಗಳಲ್ಲಿ ಆ ಸಪ್ತ ಸಾಗರಗಳನ್ನು ಮೀ- ಮೀರಿಸುವಂತ ಇನ್ನೊಂದು ಸಾಗರ ಅಂತಂದ್ರೆ ಅದು ಕೊಪ್ಪಳದ ಭಕ್ತಿಯ ಸಾಗರ ಅನ್ನುವಂಥದ್ದನ್ನು ನಾವು ಈ- ಈ ಮುಖಾಂತರ ಹೇಳಬೇಕಾಗ್ತದೆ. ಬಹುಶಃ ಕೊಪ್ಪಳದ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಜನರನ್ನ, ಭಕ್ತರನ್ನ ಯಾವ ರೀತಿ ಒಳಗೆ ಅವರು ಅಪ್ಪಿಕೊಂಡಿದ್ದಾರೆ ಅಂತ ತಿಳ್ಕೊಂಡು ಕೇಳಿದರೆ, ಇವನಾರವ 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 ಎಂದಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗ ಅನ್ನುವ ರೂಪಾದಿಯೊಳಗೆ ಈ ಸಮಾಜದೊಳಗೆ ಎಲ್ಲ ಭಕ್ತರನ್ನ ಅಪ್ಪಿಕೊಂಡಿರ್ತಕ್ಕ ಅಪ್ಪಿಕೊಂಡಿರ್ತಕ್ಕಂಥ ಏಕೈಕ ಸ್ವಾಮೀಜಿಯವರು ಅಂತಂದ್ರೆ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರು. ಅಂಥ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರನ್ನ ಈ ನಾಡು, ಈ ಜಗತ್ತು ಏನು ಅಪ್ಪಿಕೊಂಡಿದೆಯಲ್ಲ, ನಿಜವಾಗಿಯೂ ಕೂಡ ಇದು ರಥೋತ್ಸವ, ಇದು ಕೊಪ್ಪಳ, ಇದು ಕೊಪ್ಪಳದೊಳಗೆ ಜನರ ಸಪ್ಪಳ ಎಷ್ಟಿದೆ ಅನ್ನೋದನ್ನ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ನಾವು ಅವರಿಗೆ ಅಭಿನಂದನೆಯನ್ನ, ದೀರ್ಘದ ನಮಸ್ಕಾರಗಳನ್ನು ನಾವು ಸಲ್ಲಿಸಬೇಕಾಗ್ತದೆ. ಆ ನಿಟ್ಟಿನೊಳಗೆ ಈ ದೇಶದೊಳಗನೆ ನಡೆಯುವಂತಹ ಕುಂಭಮೇಳ ಎಲ್ಲಾದರೂ ಇರ್ತಾ ಇದ್ದರೆ ಅದು ಕೊಪ್ಪಳದ ಮಹಾನಗರದಲ್ಲಿ ಭಕ್ತರ ಕುಂಭಮೇಳವನ್ನು ನಾವು ನೋಡುವಂತ ಸೌಭಾಗ್ಯವನ್ನ ಕೊಟ್ಟಿರ್ತಕ್ಕಂಥ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರು ಇವತ್ತ ಅವರ ಆಶೀರ್ವಚನ, ಅವರ ಮಾತು ಸರಳ ವಿರಳ. ಅಂತ ಸರಳ ವಿರಳವನ್ನ ನಾವು ಈ ಸಮಾಜಕ್ಕೆ, ಈ ಜಗತ್ತಿಗೆ ಒಬ್ಬ ಯೋಗ್ಯವಾಗಿರ್ತಕ್ಕಂಥ ಕಾಯಕ ಯೋಗಿ ಬಹುಶಃ ಈ ನಾಡಿನೊಳಗ ಯಾರು ಇದ್ದರೆ ಅದು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರು. ಅಂತ ಅದ್ಭುತವಾಗಿರ್ತಕ್ಕಂಥ ಭಕ್ತರನ್ನ ಇವತ್ತು ಸರಳವಾಗಿ ಎಲ್ಲರನ್ನು ಬಂದ ತಕ್ಷಣವೇ ಅಪ್ಪಿಕೊಂಡು ಒಪ್ಪಿಕೊಂಡು ಹೋಗುವಂತ ಪೂಜ್ಯರು. ಅಂತ ಪೂಜ್ಯರು ಈ ನಾಡಿಗೆ ಸಿಕ್ಕಿರುವುದು ಅಪರೂಪ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಪ್ರತಿ ವರ್ಷವೂ ಕೂಡ ಈ ಜಾತ್ರೆ ಆ, ಭಕ್ತರ ಭಕ್ತಿಯಿಂದ ನಡೆಯುವಂತ ಏಕೈಕ ಜಾತ್ರೆ ಅದು ಕೊಪ್ಪಳದ ಜಾತ್ರೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಈ ಜಾತ್ರೆ ಮುಗಿದ ತಕ್ಷಣವೇ ಆ ಕಲ್ಯಾಣ ಒಂದು ಮಣ್ಣ ವೇದಿಕೆಯ ಅಲ್ಲಿ ನೋಡಿದ್ರೆ ಕೂಡ ಆ, ಎಂಥ ವೇದಿಕೆ ಅಂತ ಹೇಳ್ಕೊಂಡು ಕೇಳಿದ್ರೆ ಅದು ಭಕ್ತಿಯ ಭಕ್ತರ ವೇದಿಕೆಯನ್ನು ನಿರ್ಮಾಣ ಮಾಡಿಕೊಟ್ಟಿರ್ತಕ್ಕಂಥವ್ರು ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲ ಅನಂತ ವಂದನೆಗಳನ್ನು ಹೇಳಿ ನಾವು ಎರಡು ಮಾತನ್ನು ಮುಗಿಸ್ತಾ ಇದ್ದೇವೆ.
ಅವಲ್ಚರಿ ಶ್ರೀಗಳು.
Gavisideshwar Maharaj ಕಿ, ಅಭಿನವ ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಪರಮ ಪೂಜ್ಯ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರ ದಿವ್ಯ ಸನ್ನಿಧಾನಕ್ಕೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಪರಮ ಪೂಜನೀಯ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಸಮಸ್ತ ಪೂಜ್ಯರಿಗೂ ಹಾಗೂ ಅಭೂತಪೂರ್ವವಾಗಿ ಜರುಗುತ್ತಿರುವ ಈ ಜಾತ್ರಾ ಮಹೋತ್ಸವ ಮಹಾರಥೋತ್ಸವದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಸಮಸ್ತ ಸದ್ಭಕ್ತ ಮಂಡಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತು ಈ ಸಂದರ್ಭದಲ್ಲಿ ಈ ಜಾತ್ರೆಯ ವೈಭವವನ್ನು ನೋಡ್ಲಿಕ್ಕೆ ಬಹುತೇಕ ನಮ್ಮ ಎಲ್ಲರ ಈ ಎರಡೆರಡು ಕಣ್ಣುಗಳು ಸಾಲುವುದಿಲ್ಲ. ಭಗವಂತ ಇನ್ನೂ ಒಂದು ಹತ್ತಾರು ಕಣ್ಣುಗಳನ್ನು ಕೊಟ್ಟಾಗ ಮಾತ್ರ ಈ ಜಾಗ ಜಾತ್ರೆಯನ್ನು ಕಣ್ಣು ತುಂಬ ನೋಡ್ಕೊಳ್ಳಿಕ್ಕೆ ಸಾಧ್ಯ. ನನಗೆ ಏನ್ ಅನ್ನಿಸ್ತದೆ ಅಂದ್ರೆ, ಈ ಜಾತ್ರೆಗೆ ಬಂದ ಮ್ಯಾಗ ಬಹುತೇಕ ನಮ್ಮ ಭಾರತ ಭೂಮಿ ಭೂಮಿಯಲ್ಲಿ ಅಷ್ಟೇ ಅಲ್ಲ, ಜಗತ್ತಿನ ಎಲ್ಲ ನದಿಯೊಳಗೆ ನಾವೇನು ಆ ಪುಣ್ಯ ಬರ್ತದ, ಆ ಭಕ್ತಿ ನೋಡ್ಬೇಕಂತೇಳಿ ಗಂಗಾ, ಯಮುನಾ, ಸರಸ್ವತಿ, ತ್ರಿವೇಣಿ ಸಂಗಮಕ್ಕೆ ಹೋಗ್ತೀವಿ, ನಮ್ಮ ಕೃಷ್ಣೆಯನ್ನ ಮುಳುಗ್ಲಿಕ್ಕೆ ಹೋಗ್ತೀವಿ, ಎಲ್ಲ ಪುಣ್ಯ ಕ್ಷೇತ್ರಗಳಿಗೆ ಹೋಗ್ತೀವಿ. ಮೊದಲು ಏನ್ ಅನಿಸ್ತದಂದ್ರ ಎಲ್ಲ ನದಿ ತೀರ್ಥ ಕ್ಷೇತ್ರಕ್ಕೆ ಹೋಗಿ ಸ್ನಾನ ಮಾಡಿ ಬಂದಾಗ ಏನು ಪುಣ್ಯ ಬರ್ತದಂತ ಭಾವಿಸ್ಕೊಂಡಿದೀವಿ. ಬಹುತೇಕ ಎಲ್ಲಾ ನದಿಗಳಲ್ಲಿ ಆ ಮಿಂದು ಬರುವಂತಹ ಆ ಪುಣ್ಯ ಗವಿಸಿದ್ದೇಶ್ವರ ಜಾತ್ರೆಗೆ ಬಂದ್ರೆ ಬರ್ತದಂತ ನನಗೆ ಅನ್ಸಕತ್ತದ. ಅಷ್ಟೇ ಅಲ್ಲ, ನಮ್ಮ ಭಾರತ ದೇಶದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳದಾವು. ಎಲ್ಲ ಜ್ಯೋತಿರ್ಲಿಂಗಗಳನ್ನ ನಾವು ದರ್ಶನ ಮಾಡ್ಕೊಂಡು ಬಂದೀವಿ. ಇವತ್ತು ಎಲ್ಲರ ಪಾದ ಇವತ್ತು ಗವಿಸಿದ್ದೇಶ್ವರನ ಈ ಸನ್ನಿಧಿಯೊಳಗ ಅದಾವು. ಇವತ್ತು ಬಾರ ಜ್ಯೋತಿರ್ಲಿಂಗವನ್ನ ದರ್ಶನ ಮಾಡ್ಕೊಂಡು ಬಂದು ಇವತ್ತು ನಮ್ಮ ಗವಿಸಿದ್ದೇಶ್ವರ ಜಾತ್ರೆಯನ್ನು ನೋಡಿದ್ರ ಆ ಬಾರ ಜ್ಯೋತಿರ್ಲಿಂಗ ದರ್ಶನ ಮಾಡಿದಷ್ಟು ಪುಣ್ಯದ ಫಲ ಇವತ್ತು ನಮಗೆ ಸಿಗ್ತದ. ಅಷ್ಟೇ ಅಲ್ಲ, ನಮ್ಮ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಯವ್ರನ್ನ ನೋಡಿದಾಗ ನನಗೆ ಏನ್ ಅನಿಸ್ತದ ಅಂತಂದ್ರ, ಸಾಕ್ಷಾತ್ ಸ್ವಾಮಿ ವಿವೇಕಾನಂದರು ನಮ್ಮ ಒಂದ್ ಮುಂದೆ ಬಂದು ನಿಂತಾರಂತ ಅನಿಸ್ತದ. ಅಷ್ಟೇ ಅಲ್ಲ, ಜಗತ್ತಿನೊಳಗೆ ಎಷ್ಟು ಜನ ಮಹಾತ್ಮರು, ಸಂತರು, ಸಂತರಂದ್ರೆ ಬಹಳ ಪ್ರೇಮ ಇಟ್ಕೊಂಡು ಸರ್ವೇ ಜನ ಸುಖಿನೋ ಭವಂತು, ದಯವೇ ಧರ್ಮದ ಮೂಲ ಎಂಬ ತತ್ವವನ್ನ ಯಾರು ಮೈಗೂಡಿಸಿಕೊಂಡು ಲೋಕದ ಹಿತಕ್ಕಾಗಿ ಜೀವನ ಮಾಡಿಕೊಂಡು ಜಗತ್ತಿನಲ್ಲಿ ಎಷ್ಟು ಜನ ಮಹಾತ್ಮರ ಅವತಾರ ತಾಳಿ ಬಂದಿದ್ದಾರೆ, ಅವರ ಅವರೆಲ್ಲರ ಸ್ವರೂಪವೇ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರು. ಅಷ್ಟೇ ಅಲ್ಲ, ನೀವೇನು ಭಕ್ತಾದಿಗಳು ಕೂಡಿದಿರಲ್ಲ, ಇವತ್ತು ಜಗತ್ತಿನೊಳಗೆ ಎಷ್ಟು ಜನ ಭಕ್ತಿವಂತರಾಗಿ ಹೋಗಿದಾರ, ಅವರೆಲ್ಲರ ಸ್ವರೂಪದಿಂದ ಪ್ರೇಮ ಭಾವದಿಂದ ಇವತ್ತು ಈ ಭಕ್ತಿಯನ್ನ ನೋಡ್ಲಿಕ್ಕೆ ಬಂದಿದ್ದೀರಲ್ಲ, ನಿಮ್ಮ ಭಕ್ತಿಗೆ ಸರಿಸಾಟಿ ಇಲ್ಲ. ಗವಿಸಿದ್ದೇಶ್ವರರ ಕೃಪೆ ನಮ್ಮ ನಾಡಿನ ತುಂಬಾ, ನಮ್ಮ ನಾಡಿನ ಜನತೆಗೆ ಬಹಳ ಅವಶ್ಯಕತೆ ಇದೆ. ಅವರು ಕಾರುಣ್ಯ ದೃಷ್ಟಿಯಿಂದ ನೋಡ್ತಾರ, ತಾಯಿಯ ದೃಷ್ಟಿಯಿಂದ ನೋಡ್ತಾರ. ಇವತ್ತು ಅವರು ಮಾಡಿರುವಂತಹ ಕಾರ್ಯಗಳು ಬಹಳ ಅದ್ಭುತವಾದಂತ ಕಾರ್ಯ. ಇವತ್ತು ಸ್ವಾಮೀಜಿ ಅವರು ಹೇಳ್ತಾರ, ಅವ್ರ ಮಾತುಗಳು ನಮಗೆ ಪ್ರತಿ ಕ್ಷಣ ಕ್ಷಣ ನೆನಪು ಬರ್ತಾವ. ನನ್ನ ಮಠದಲ್ಲಿ ನನ್ನ ಫೋಟೋ ಯಾಕೆ ಹಾಕಿಲ್ಲ ಅಂತ ಯಾರೋ ಕೇಳಿದ್ರಂತ ಅವ್ರು ಹೇಳಿದ್ರು, ಮಠದಲ್ಲಿ ಮಠದಲ್ಲಿ ಯಾರ ಫೋಟೋ ಇರ್ಬೇಕಂತಂದ್ರ ಮಾಲಕರ ಫೋಟೋ ಇರ್ಬೇಕು. ನನ್ನ ಗುರುಗಳು ಮಾಲಕರಿದ್ದಾಗ ಅವ್ರ ಫೋಟೋ ಅಷ್ಟೇ, ನನ್ನ ಫೋಟೋ ಬೇಡ ಅಂತ ಮಹಾತ್ಯಾಗ ಯಾರಾದ್ರಿಂದ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳು ಇವತ್ತು ಬಹಳ ತ್ಯಾಗ ಭಾವದಿಂದ ಇಷ್ಟೆಲ್ಲ ವೈಭವ ನಡೀತಿದ್ರು. ಅದು ಗುರುಗಳ ಶಕ್ತಿಯಿಂದ, ಆ ಪರಮ ಪೂಜ್ಯರ ಶಕ್ತಿಯಿಂದ ನಡೀತಾ ಇದ್ರು ಕೂಡ ಕಿಂಚಿತ್ತು ಅಹಂಕಾರ ಭಾವನೆ ಇಲ್ಲದೆ ಸದಾ ವಿನೀತರಾಗಿ ನಂದು ಏನಿಲ್ಲ ಎಲ್ಲ ಗವಿಸಿದ್ದಪ್ಪನ ಕೃಪೆಯಿಂದ ಇದು ನಡೀತದ ಅಂತ ಹೇಳಿ ಹೇಳುವಂತಹ ಏಕೈಕ ತ್ಯಾಗವಂತ ಅಪರೂಪದ ಸ್ವಾಮೀಜಿಯವರು ಯಾರಂದ್ರೆ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಯವರು. ಅಂತ ಮಹಾಸ್ವಾಮೀಜಿಯವರನ್ನ, ಅಂತ ಈ ಪರಂಪರೆಯನ್ನ, ಅಂತ ಈ ಮಠದ ವೈಭವವನ್ನ, ಅಂತ ಮಠದ ಭಕ್ತರನ್ನ ಕಾಣುವಂತಹ ನಾವು ನೀವು ಇಂಥ ಭಕ್ತಿಯನ್ನು ನೋಡುವಂತವರೇ ನಾವೆಲ್ಲ ಧನ್ಯರಂತ ನಾನು ಬಯಸ್ಕೊಂಡಿದ್ದೀನಿ. ಪೂಜ್ಯರ ಸೇವೆ ಅನನ್ಯ. ನಮ್ಮ ನಾಡಿಗೆ ಇವತ್ತು ಸಾವಿರಾರು ಜನ ಪೂಜ್ಯರ ಇದ್ದಾರೆ, ಆದ್ರೆ ಎಲ್ಲರಿಗೂ ಮಾದರಿಯಾಗುವಂತಹ ಸ್ವಾಮೀಜಿಯವರು, ಜಗತ್ತಿಗೆ ಮಾದರಿಯಾಗುವಂತಹ ಸ್ವಾಮೀಜಿಯವರನ್ನು ಕೊಟ್ಟಿದ್ದು ಯಾವುದಂತಂದ್ರ ನಮ್ಮ ಕೊಪ್ಪಳದ ಗವಿಮಠ ಇವತ್ತು ನಮ್ಮ ಜಗತ್ತಿಗೆ ಸ್ವಾಮಿ ಕುಲಕ್ಕೆ ಒಂದು ಗೌರವ ತಂದು ಕೊಟ್ಟಿದೆ. ಸ್ವಾಮೀಜಿಯವರಿಗೆ ಕಿಮ್ಮತ್ತು ಇವತ್ತು ಹೆಚ್ಚಾಗುತ್ತಿದೆ ಪರಮ ಪೂಜ್ಯ ಪೂಜ್ಯರಿಂದ. ಈ ಮಠದ ಪರಂಪರೆ ಇವತ್ತು ನಮ್ಮ ನಾಡಿಗೆ ಅಧ್ಯಾತ್ಮದ ಶಿಕ್ಷ ಶೈಕ್ಷಣಿಕವಾದಂತಹ ಒಂದು ಕ್ರಾಂತಿಯನ್ನ ಮಾಡಿದೆ. ಮತ್ತು ದಾಸೋಹ ಬಹುತೇಕ ಹನ್ನೆರಡನೇ ಶತಮಾನದಲ್ಲಿ ನಾವು ಯಾರು ದಾಸೋಹ ನೋಡಿಲ್ಲ. ಇವತ್ತು ದಾಸೋಹ ವ್ಯವಸ್ಥೆಯನ್ನು ನೋಡಿದ್ರ ಹನ್ನೆರಡನೇ ಶತಮಾನ ಬಸವಣ್ಣನವರ ದಾಸೋಹನೇ ಇಲ್ಲಿ ಬಂದದಂತ ಅನಿಸ್ತದ. ಅಂತ ಅದ್ಭುತವಾದ ದಾಸೋಹ ವ್ಯವಸ್ಥೆ, ಈ ಪರಂಪರೆ ನಮ್ಮ ನಾಡಿನೊಳಗೆ ಉಳಿಬೇಕು, ಬೆಳಿಬೇಕು. ಪರಮ ಪೂಜ್ಯರ ಆಶೀರ್ವಾದ ನಮ್ಮ ನಾಡಿನ ತುಂಬಾ ಜಗತ್ತಿನ ಜನರಿಗೆಲ್ಲ ಆಗ್ಬೇಕಂತ ಹೇಳಿ ನನ್ನೆರಡು ತೊಡದ ತೊದಲ ನುಡಿಯನ್ನು ಗವಿಸಿದ್ದೇಶ್ವರ ಪಾದಕ್ಕೆ ಅರ್ಪಣೆ ಮಾಡುತ್ತೇನೆ.
ಬಿಜಿಕಲ್ ಶ್ರೀಗಳಿಂದ
Gavisiddeshwara Maharaj ಕಿ, ಶಿವಶಾಂತ ಶಿವಯೋಗಿ ಮಹಾರಾಜ್ ಕಿ, ಮರಿಶಾಂತ ಶಿವಯೋಗಿ ಮಹಾರಾಜ್ ಕಿ, ಅಭಿನವ ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಗವಿಸಿದ್ದೇಶ್ವರ ಮಹಾರಾಜ್ ಕಿ.
Gavisiddeshwar Maharaj ಕಿ, Gavisiddeshwar Maharaj ಕಿ, ಅಭಿನವ ಗವಿಸಿದ್ದೇಶ್ವರ ಮಹಾರಾಜ್ ಕಿ, Gavisiddeshwar Maharaj ಕಿ, Gavisiddeshwar Maharaj ಕಿ.
ಈ ಜಾತ್ರಾ ಮಹೋತ್ಸವಕ್ಕೆ ಏ, ಒಂದು ನಿಮಿಷ ತಡೀರಿ, ಸಂಬಳ ಬಾರಿಸೋತಾರೆ. ಏ, ಒಂದು ನಿಮಿಷ ತಡಿ, ಒಂದು ನಿಮಿಷ ತಡಿ, ಒಂದು ನಿಮಿಷ. ಈ ಜಾತ್ರಾ ಮಹೋತ್ಸವಕ್ಕೆ.